ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಪುನಃ ಸ್ವಾಗತ. ಸೊ ಇವತ್ತಿನ ಸ್ಪೆಷಲ್ ರೆಸಿಪಿ ಕೊಬ್ಬರಿ ಚಟ್ನಿ ಪುಡಿ. ತುಂಬಾ ರುಚಿಯಾಗಿರುತ್ತೆ. ಆ್ಯಂಡ್ ಈ ಚಟ್ನಿ ಪುಡಿ ರೆಡಿ ಇದ್ದರೆ ಬೆಳಗಿನ ಬ್ರೇಕ್ಫಾಸ್ಟ್ ಝಟ್ಪಟ್ ಅಂತ ಆಗೋಗುತ್ತಲ್ವ. ಸೊ ಇನ್ಯಾಕೆ ತಡ, let's get started. ಸ್ನೇಹಿತರೆ, ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು: 1/4 ಕಪ್ಪಷ್ಟು ಉದ್ದಿನಬೇಳೆ, ಅರ್ಧ ಕಪ್ಪಷ್ಟು ಕಡಲೆಬೇಳೆ, ಸುಮಾರು 1 ಕಪ್ಪಷ್ಟು ಕೊಬ್ಬರಿ. ಸ್ನೇಹಿತರೆ, ಕರಿಬೇವು ಆಪ್ಷನಲ್ಲು, ಬಟ್ ಇಲ್ಲಿ ನಾನು 5ರಿಂದ 6 ಕರಿಬೇವಿನ ಎಲೆ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಹುಣಸೆ ಪುಡಿ. ಹುಣಸೆ ಪುಡಿ ಇಲ್ಲದೇ ಇದ್ದರೆ ಮಾಮೂಲಿ ಹುಣಸೆಹಣ್ಣೆ ಉಪಯೋಗಿಸ್ಕೊಬೋದು. 10ರಿಂದ 12 ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸ್ನೇಹಿತರೆ, ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೊಬೋದು. ಸ್ನೇಹಿತರೆ, ಮೊದಲನೇದಾಗಿ ಪ್ಯಾನ್ ಬಿಸಿಯಾಗಿದೆ. ಇದಕ್ಕೆ ನಾನು ಕಡಲೆಬೇಳೆ ಸೇರ್ಸ್ಕೊಳ್ತಾ ಇದ್ದೀನಿ. ಸೊ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈಗ ಲೈಟ್ ಬ್ರೌನ್ ಕಲರ್ ಆಗಿದೆ. ಸೊ ಇವಾಗ ಇದಾಗಿದೆ. ಸ್ನೇಹಿತರೆ, ನೆಕ್ಸ್ಟ್ ನಾನು ಇದಕ್ಕೆ ಉದ್ದಿನಬೇಳೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಒಳ್ಳೆ ಪರಿಮಳ ಬರೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಉದ್ದಿನಬೇಳೆ ಒಳ್ಳೆ ಟೆಕ್ಸ್ಚರು ಹಾಗೆ ಒಳ್ಳೆ ಪರಿಮಳ ಕೊಡುತ್ತೆ ಚಟ್ನಿ ಪುಡಿಗೆ. ಸೊ ಇದು ಒಂದು ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ. ಸೊ ಇವಾಗ ಇದು ಚೆನ್ನಾಗಿ ರೋಸ್ಟ್ ಆಗಿದೆ. ಸ್ನೇಹಿತರೆ, ನೆಕ್ಸ್ಟು ನಾನು ಕೆಂಪು ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಇದು ಅಷ್ಟೇ ಒಂದು 20 ಸೆಕೆಂಡ್ ಫ್ರೈ ಆದರೆ ಸಾಕು, ಸ್ವಲ್ಪ ಕ್ರಿಸ್ಪ್ ಆಗಬೇಕಷ್ಟೆ. ಸೊ ಇವಾಗ ಇದು ಉಗುರು ಬೆಚ್ಚ ಆಗಿದೆ, ಇದನ್ನು ಎತ್ತಿಟ್ಕೊಳ್ಳೋಣ. ಸ್ನೇಹಿತರೆ, ನೆಕ್ಸ್ಟ್ ನಾವು ಕೊಬ್ಬರಿನ ಹಾಕೊಳ್ಳೋಣ. ಸೊ ಕೊಬ್ಬರಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಒಂದು 20ರಿಂದ 25 ಸೆಕೆಂಡ್ ಹುರ್ಕೊಂಡ್ರೆ ಸಾಕು. ಸೊ ನಾನು ಇದಕ್ಕೇನೆ ಕರ್ಬೇವಿನ ಸೊಪ್ಪು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಯಾವುದಕ್ಕೂ ಎಣ್ಣೆ ಸೇರಿಸ್ಕೊಳ್ತಾ ಇಲ್ಲ. ಸೊ ಇವಾಗ ಹಸಿ ವಾಸನೆ ಹೋಗಿದೆ, ಇವಾಗ ಇದಾಗಿದೆ. ಸ್ನೇಹಿತರೆ, ಇವಾಗ ನಾನೇನು ಇಲ್ಲಿ ಹುರ್ಕೊಂಡಿದ್ದೀನೋ ಇದನ್ನಿಷ್ಟೂ ಸ್ವಲ್ಪ ಬೆಲ್ಲ ಹಾಗೆ ಸ್ವಲ್ಪ ಹುಣಸೆ ಪುಡಿ ಜೊತೆಗೆ ಉಪ್ಪನ್ನು ಸೇರಿಸ್ಕೊಂಡು ಇವಾಗ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೊಬ್ಬರಿ ಚಟ್ನಿ ಪುಡಿ ಆಗಿರೋದ್ರಿಂದ ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕೊಂಡಷ್ಟು ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಇವಾಗ ಮಿಕ್ಸಿಗೆ ಹಾಕೊಳ್ಳೋಣ. ಸೊ ಇವಾಗ ಮಿಕ್ಸಿಗೆ ಹಾಕಿ ಪುಡಿ ರೆಡಿಯಾಗಿದೆ.
ಸ್ನೇಹಿತರೆ, ನೀವು ಸ್ಮೂದಾಗೂ ಮಾಡ್ಕೊಬೋದು ಅಥವಾ ತರ್ತರಿಯಾಗಿ ಮಾಡಿಕೊಂಡ್ರು ತುಂಬಾ ರುಚಿಯಾಗುತ್ತೆ, ವರ್ಕ್ಸ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ ಈ ಕೊಬ್ಬರಿ ಚಟ್ನಿ ಪುಡಿ ಎಷ್ಟು ಸುಲಭವಾಗಿ ಮಾಡಿದೆ ಅಂತ. ರುಚಿ ನೋಡಿದೆ, ಫಸ್ಟ್ ಕ್ಲಾಸ್ ಆಗಿದೆ, ಘಮ ಘಮ ಅಂತ ಇದೆ. ಸೊ ನಾನು ಯಾವತ್ತು ಫ್ರೆಶ್ಶಾಗಿ ಚಟ್ನಿ ಪುಡಿ ಮಾಡ್ತೀನೋ ಅವತ್ತಂತೂ ಸೊಪ್ಪಿನ ಹುಳಿ ಗ್ಯಾರಂಟಿ. ಇದು ನಾನು ಎರಡನೇ ಸತಿ ಡೈಲಾಗ್ ಹೇಳ್ತಾ ಇರೋದು. ತುಂಬಾ ಚೆನ್ನಾಗಿರುತ್ತೆ ಈ ಕಾಂಬಿನೇಷನು, ಸೊಪ್ಪಿನ ಹುಳಿ ಮತ್ತು ಫ್ರೆಶ್ ಚಟ್ನಿ ಪುಡಿ. ಖಂಡಿತ ಒಮ್ಮೆ ಟ್ರೈ ಮಾಡಿ. ಸೊ ಈ ರೆಸಿಪಿ ಇಷ್ಟ ಆದರೆ ನಾನು ಹೇಳೋ ಥರ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಆಮೇಲೆ ಖಂಡಿತ ಒಮ್ಮೆ ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಾ, thank you so much for all your love and support and continue it and see you soon with another video. Until then ಎಲ್ಲರೂ ಹುಷಾರಾಗಿರಿ, ಸೇಫ್ ಆಗಿರಿ, ಕೈ ತೊಳಿತಾ ಇರಿ ಅಂತ ಹೇಳ್ತಾ thank you so much.